ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನನ್ನ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮತ್ತು ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಬರೋ ಹೋಗೋಣ. ಬಾಯ್ ಬಾಯ್ ಮಾಡಿದೇನ? ಹೋಗೋಣ ಬುರ್ರ, ಹೋಗೋಣ ಬುರ್ರ. ಅಲ್ಲಬ್ಬ ಅಣ್ಣ ಹೊಂಟ ನೋಡು. ಅವನ ಅಣ್ಣ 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 ನೋಡಲ್ಲ, ಅಂಟಿ ಕರೆಯಾಕತ್ತಾರ ನೋಡು. ನಾನು ನಾಷ್ಟ ಮಾಡಿದೆ ಅಂಟಿ, ನಿಮ್ದಾಯ್ತು ಅನ್ನ. ಒಂದು ವರ್ಷ 3 ತಿಂಗಳು ಮೂರು. ಬಾ ಬುರ್ರ, ಬಂದ್ವಿ ಬುರ್ರ, ಹೋದ್ವಿ ಮನೆಗೆ ಹೋಗುಂ ಬಾ ಈಗ. ಇಲ್ಲ, ಮಮ್ಮಿನ ಬೇಕು. ಅಲ್ಲಿ ನೋಡಲ್ಲಿ.
ಅತ್ತಿಲ್ಲ.
ಅತ್ತಿಲ್ಲಕ್ಕಿ. ಏ ನಾನು ಯಾಕಂದ್ರೆ ನೀ ಟಾಯ್ಲೆಟ್ ಹೋದಾಗ ಅಮ್ಮ ಅಮ್ಮ ಅಂತ ಅಳಾಕತ್ಲಕ್ಕಿ.
ಇಲ್ಲಾರ್ದಾಗ ಗಪ್ಪ ಆಡ್ತಾಳಕಿ.
ನೋಡಲ್ಲೇ ಯವ್ವ, ಬಿಟ್ಟಿದ್ಲು ತಗೋ ಯವ್ವ, ಕಳ್ಕೊಂಡಿದ್ಲೆ ಯವ್ವ ಇಟ್ಟೋತಾರ ನಿನ್ನ.
ಬರ್ಲಿಕ್ಕೆ ಬರ್ಲಿಕ್ಕೆ ಬರ್ಲಿಕ್ಕೆ.
ಅಮ್ಮ ಮುಂದೆ ಊಟ ಇಲ್ಲ ಇಲ್ಲಕ್ಕಿ. ಯವ್ವ ಯವ್ವ, ಎಲ್ಲ ಬಿತ್ತು.
ಅಲ್ಲಿ ಅಲ್ಲದು. ಇಲ್ಲ, ಅಲ್ಲಿ ಇಲ್ಲೇ ಇಲ್ಲ.
ಮುಗೀತಾ ನಿಮ್ ಜಗಳ?
ಅಲ್ಲಿ ಬಂದೈತೆ.
ಹಾ, ಅಲ್ಲಿ ಬಿತ್ತ.
ಅಲ್ಲಿ ಹೋಗೋದು ಸುಳ್ಳ ವಿಡಿಯೋದಾಗ. ಅಯ್ಯೋ.
ಅಕ್ಕ ತಂಗಿದ ಮಹಾಭಾರತ ಮುಗೀತ್ ನೋಡ್ರಿ ಈಗ. ಇಬ್ರು ಚಮಚ ತಗೊಂಡು ಮಹಾಭಾರತ ಮಾಡಿದ್ರ. ನೋಡವ, ಹಂಗ ಆಗತ್ತ. ಇಲ್ಲಿ ಕಾಣಾಕತ್ತ ನನಗೂ. ದಾಸಿ ತೂತ್ನಾಗಿದ್ದ ನಿನ್ ಮಾರಿ ಕಾಣಕಂದೈತಿ ನೋಡು ಬಾ ಅಂತ.
ಹೋಗ್ ನೀ ಹೋಗ, ಅಣ್ಣಂತಲ್ಲ ಹೋಗು, ಅಣ್ಣಂತಲ್ಲ ಹೋಗು. ಹೊರಗೆ ಕುತ್ಕೊಂಡು ಹೋಗ್ಕನಂತ. ಹೊರಗೆ ಹೊರಗೆ ಬುರ್ರ ಬುರ್ರ ಕರ್ಕೊಂಡು ಹೋಗ್ಕನಂತ ಹೋಗಿ ಹೋಗು.
ಹೋಗ್ರಿ, ಕರ್ಕೊ ಹೋಗ.
ಬುರ್ರ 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 ಹೊಕ್ಕ ನೋಡು ಅಣ್ಣಯ್ಯ.
ಬುರ್ರ ಹೊಕ್ಕಳ ಅನ್ನ ಹೊಕ್ಕನ ಅನ್ನ ಹೊಕ್ಕಳ ನೋಡ. ಪಕ್ಕ ಜಬದೇ ಐತಿ ಇದಕ್ಕೆ. ನೋಡ್ರಿ ಫ್ರೆಂಡ್ಸ್, ಈಗ ಹೊರಗೆ ಹೋಗ್ಬೇಕು ನಾನು, ತಂಗಿ ಎಲ್ಲರೂ ಆಲ್ಮೋಸ್ಟ್. ಸೊ ನಾನು ಮತ್ತು ಸಣ್ಣ ತಂಗಿ ರೆಡಿಯಾಗಿ ಕುಂತೇವಿ. ಇನ್ನು ಈ ತಂಗಿ ರೆಡಿಯಾಗವಳು, ಇನ್ನು ನಾನು ದೊಡ್ಡ ತಂಗಿ ರೆಡಿ ಆಗ್ಯಾವಳು.
ನಾ ಬರ್ಲ ನೀನಿಲ್ಲ ಮುಗೀತು.
ಬರೀ ನಾಟಕ ನಾಟಕ ನಾಟಕ. ಡೈಲಾಗ್ ಎಷ್ಟು ಹೊಡಿತಾಳ ಅಂತಂದ್ರೆ ಅಷ್ಟು ಹೊಡಿತಾಳ ನೋಡ್ರಿ. ಬರಂಗಿಲ್ಲ ಅಂತಂದ್ರೆ ಬರ್ತೀನಿ ಅಂತದ. ಹೋಲ್ತೀನಿ ನಿಮ್ಮ ಮಮ್ಮಿ ಹಂಗವಲ್ಲ, ಉಲ್ಟದವಲ್ಲ. ಪಾಪ ಇಲ್ಲ ಐತ್ ಬಾ, ಇಲ್ಲಿಂದ್ರ ಬಾ, ಇಲ್ಲಿ ಕಾಣಿಸ್ತೀವಿ ಎಲ್ಲರೂ. ಪಾಪ ಬರ್ತೈತಿ.
ನೋಡಿ ಪಾಪ.
ಚಿನ್ನಿ ಕೊಡಿ ಅಪ್ಪಗೆ ಪಾಪ. ಸೊ ನಿನ್ನೆನ ಮೀಶೋಯಿಂದ ಡ್ರೆಸ್ ಆರ್ಡರ್ ಬಂದೈತಿ ಫ್ರೆಂಡ್ಸ್. ಓಪನ್ ಮಾಡಲಿಲ್ಲ. ಆ್ಯಕ್ಚುಲಿ ಇನ್ನೂ ಒಂದು ಬರೋದೈತಿ. ಎರಡು ಒಮ್ಮೆಗೆ ನಿಮ್ಮನ್ನ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಮಾಡಲಿಲ್ಲ. ಬಟ್ ಈ ಹೊತ್ತಾದ್ರೂ ಇನ್ನಾದ್ರೂ ಬರವಲ್ದು. ಏನು ಸಂಜೆಗೆ ಬರುತ್ತೆ, ಏನು ಮಾಡ್ತಾರೆ ನೋಡ್ಬೇಕು. ಅದು ಬಂದಿಂದ ಅದನ್ನ ಓಪನ್ ಮಾಡಿ ತೋರಿಸ್ತೀನಂತ. ಎರಡು ಸೇಮ ಬಿಡ್ರಿ, ಎರಡು ಸೇಮ ಡ್ರೆಸ್. ಯಾವ ಡ್ರೆಸ್ ಅಂತಂದ್ರೆ ತೋರಿಸ್ತೀನಿ ಗಪ್ಪ.
ತಕ್ಕೊಂತಿದ್ವಿ ಅಕ್ಕ, ಅದು ಇನ್ನೊಂದ್ ಬಂದಿದ್ರ ಮೂರು ಮಂದಿ.
ಮೂರು ಮಂದಿ ಹಾಕೊಂತಿದ್ ನೋಡ್ರಿ. ನಾನು ಲಾಸ್ಟ್ ಟೈಮ್ ತರ್ಸಿದ್ದಿಲ್ಲ ಫ್ರೆಂಡ್ಸ್, ಒಂದು ತಿಂಗಳಿಂದ ಸೇಮ್ ಅದ. ವ್ಲಾಗ್ನ ನೋಡಿರ್ತೀರಿ ನೀವು ಮೀಶೋ ಹಾಲ್ನಾಗ.
ಅಲ್ಲವ್ವ.
ಬೇಲ್ ತಗೊಲಿ. ಅದು ಡ್ರೆಸ್ ಅಂತ ಮಸ್ತ್ ಬಂದೈತಿ. ನಮ್ಮ ಮಾಮನ ಮಗಳಿಗೂ ಹೇಳಿದೆ. ಸೊ ಆಕಿನೂ ಈ ಡ್ರೆಸ್ ಇಷ್ಟಪಟ್ಟು ಆಕಿನೂ ತೊಗೊಂಡವ. ಸೇಮ್ ಅದೇ ಐತ್ಲಿ ಸೈಜ್.
ಸೈಜ.
ಕ್ವಾಲಿಟಿನೂ ಸೇಮ್ ಐತೆ. ಮಸ್ತ್ ಬಂದೈತಿ ಇದು. ಆ್ಯಕ್ಚುಲಿ ಇದು ಡ್ರೆಸ್ ಯಾರಿಗೆ ಅಂತಂದ್ರೆ ಸಣ್ಣ ತಂಗಿಗೆ. ಈ ಮೇಡಮ್ ಇನ್ನೂ ಬಂದಿಲ್ರಿ. ಇಬ್ಬರದು ಒಮ್ಮೆಗೆ ಆರ್ಡರ್ ಮಾಡೀನಿ ಮತ್ತು ಒಂದ ದಿನ ಮಾಡೀನಿ. ಅದು ಒಬ್ಬರ ಕಡೆನ.
ನನಗ ಇಲ್ಲ ಇದು.
ನಮಗೂ ಹಾಕೊಂಡ್ಬಿಡು.
ಅಷ್ಟೇ ಐತಿ.
ಆಕಿ ಏನ್ ಮಾಡ್ಬೇಕು?
ಯಾರು?
ಆಕಿ ಎಲ್ ಸೈಜ್ ಆರ್ಡರ್ ಮಾಡೀನಿ ನಿನಗ, ಆಕಿ ಎಂ ಮಾಡೀನಿ.
ಎಲ್ಲ ಸೇಮ್ ಐತಿ. ನಿಂದ ಎಕ್ಸೆಲ್ ಮಾಡಿದ್ರು ಅಟ್ಟೆ ಇಟ್ಟ ಐತಿ.
ಇಲ್ಲೇ ಇಲ್ಲಿ ನೋಡು.
ಹೆಂಗ್ ಮಾಡ್ಯವ್ವ ಮಾರಿ, ಹೆಂಗ್ ಮಾಡ್ತೇವ್ರ?
ಹಂಗಲ್ಲ, ಹಂಗೆ ಕರೆಕ್ಟ್ ಆಗತ್ತಿಲ್ಲ ಅದು. ಸ್ವಲ್ಪ ಹಿಡಿಯ.
ಆಕಿಗೆ ಎಲ್ ದೊಡ್ಡದಾಗತ್ತಿಲ್ಲ.
ಇನ್ನ ನೀನ ಇನ್ನ ಮುಂದೆ ದಪ್ಪ ಹಾಕಿ.
ಅಲ್ಲ, ಎತ್ತರಕ್ಕ.
ಹಂಗಲ್ಲ, ಮುಂದೆ ಇನ್ನ ಹಾಕಿನ ದಪ್ಪ ಹಾಕಲ್ಲ, ನಾನ್ ದಪ್ಪ ಆಗಲ್ಲ.
ನಾ ಏನ ದಪ್ಪ ಆಗೋದಿಲ್ಲ, ನಾ ಇಟ ಇರ್ತೀನವ್ವ.
ಯಾರಿಗ ತಲ್ಲಾಗಿರ್ತಾರ?
ನಾನ್ ದಪ್ಪ ಹಾಕಿನಿ ಅಂದ್ರೆ ದಪ್ಪ ಆಗಲ್ಲ.
ನೀನ್ ಮೊದಲು ಇನ್ನೂ ದಪ್ಪಿದ್ದಿ, ಈಗ ಇನ್ನೂ ಸ್ವಲ್ಪ ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ಐತಿ ಡ್ರೆಸ್.
ಅದ ತಳಗಡೆ ಇರ್ತೀನಿ.
ಸೊ ಮತ್ತ ವ್ಲಾಗ್ನಾಗ ತೋರ್ಸಕತ್ತೀನಿ. ನಿಮಗೂ ಬೇಕು ಅಂತಂದ್ರೆ ಇದ್ರ ಡ್ರೆಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ. ಸೊ ಮಸ್ತ್ ಬಂದೈತಿ ನೋಡ್ರಿ. ನಾನು ಇನ್ನೂ ಒಂದ್ಸಲನೂ ಹಾಕೊಂಡಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರ. ಲೈನಿಂಗ್ ನೋಡಂಗಪ್ಪ, ಇದ್ರದ್ದು ಹೆಂಗ್ ಕೊಟ್ರು ಲೈನಿಂಗ್. ಇದ್ರದ್ದು ಚಲೋನ ಕೊಟ್ಟಾರ. ಲೈನಿಂಗ್ ಚಲೋ ಕೊಟ್ರು ನೋಡು.
ಈಗ ಮಳಿ ಬಂತ, ಎಲ್ಲ ಬರ್ತೇನೆ ನೀವು.
ಮಳಿ ಬಂತಲ್ಲ. ಆಕಿಗೆ ಅದು ದೊಡ್ಡ ಕರೆಕ್ಟ್.
ಹಾಕೊಂಡ್ ನೋಡು.
ಈಕಿನೂ ಮಾಡ್ತಾಳ. ಏಯ್, ಈಕಿನೂ ಮಾಡ್ತಾಳೆ. ಏಯ್.
ಈಗ ಈಗ ಸ್ವಲ್ಪ ಮಡಚ್ಬೇಕು. ಇಲ್ಲೊಂದು ಪಟ್ಟಿ ಐತಲ್ಲ ಇದು, ಇದೊಂದು ಪಟ್ಟಿ ಏನೈತಿ, ಇನ್ನೊಂದು ಮಡಚಿ ಬಂದಿದ್ದು ನೋಡಿ ಅಷ್ಟ ಸಣ್ಣದಾಗತ್ತ. ಮತ್ತೆ
ಅದು ಅಟ್ಟ ಆಗುತ್ತಿಲ್ಲ ನೀನು.
ಅದು ಅಷ್ಟು.
ಮತ್ತ.
ಪಾಪ ಐತಲ್ಲ ಅಲ್ಲಿ, ಯಾರೈತಿಲ್ಲ? ಯಾರದ್ರ ಪಾಪ ಅನ್ನಲ್ಲ. ಪಾಪ ಪಾಪ ಅಂದಿದ್ದೆ ನೋಡು, ಅಲ್ಲಿ ಪಾಪ ಐತ್ ನೋಡು. ಒನ್ವಿತ ಪಾಪ. ಟಾಟಾ ಮಾಡ್ತೀನಿ ಪಾಪಾಗ. ಉಪ್ಪು ಕೊಡು, ಉಪ್ಪು ಕೊಡು, ಉಪ್ಪು ಕೊಡು. ಹ್ಞೂ, ಉಪ್ಪು ಕೊಡು. ಕೈ ಕಟ್ಟವ, ಕೈ ಕಟ್ಟು, ಕೈ ಕಟ್ಟು, ಕೈ ಕಟ್ಟು, ಹಿಂಗೆ ಕೈ ಕೈ ಕಟ್ಟು, ಹಿಂಗೆ ಕೈ ಕಟ್ಟು. Claps, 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 claps ಹಾಕು ಚಿನ್ನಿ, ಚಿನ್ನಿ ಕ್ಲಾಪ್ಸ್, ಕ್ಲಾಪ್ಸ್ ಹಾಕು, ಕ್ಲಾಪ್ಸ್, ಕ್ಲಾಪ್ಸ್. ನೆನಪು ಹರಲ್ಲೇ ಕ್ಲಾಪ್ಸ್ ಹಾಕುದು. ಕ್ಲಾಪ್ಸ್ ಹಾಕಿ ಹಿಂಗೆ ಕ್ಲಾಪ್ಸ್.
ಬಾ.
ಬಾ, ಹೋಗು.
ಬಾ.
ಹೋಗು, ಹೋಗು.
ಕರೆ ಅವರು ಬಾ ಅಂತ.
ಕರೆಯವಲ್ರಿ ಅವರು. ಕರೀರಿ ಫ್ರೆಂಡ್ಸ್ ನಮ್ಮ ಚಿನ್ನಿನ. ಬಾ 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 ವನ್ವಿತಾ ಅನ್ರಿ ನೀವು.
ನಿಂದೇನ?
ಬಾ ಅನ್ನಕತ್ತ ನೋಡ್ರಿ ನಿಮ್ನೆಲ್ಲರನು.
ಬಿಡದನ.
ಬಿಡು ಅವ್ರನ್ನ. ಚಿಕ್ಕಮ್ಮ ಕೊಡೋದು ಅಂಗಿ ನೋಡು, ಅಂಗಿ ಹೊಲ್ಸ್ ಮಾಡ್ತಾರ ನೋಡು. ಚಿನ್ನಿ ಅಲ್ಲಿ ನೋಡು. ಬಾ ಬಾ ಬರ್ರ ಬರ್ರ ಬರ್ರ, ಬರ್ರಿ ಬರ್ರಿ ಗಾಯ್ಸ್ ಅನ್. ಬರ್ರಿ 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 ಬರ್ರಿ, ಎಲ್ಲ ಯೂಟ್ಯೂಬ್ ಫ್ಯಾಮಿಲಿ ಬರ್ರಿ ಅನ್. ಏನದು? ಹ್ಞೂ, ಊಣದು ಊಣ. ಹ್ಞೂ ಹ್ಞೂ. ಇದು ಇಬ್ರೊಳಗೆ ಯಾರೋ ಒಬ್ರು ಹಾಕೊಂಡ್ ನೋಡ್ತೀರನ ಇಲ್ಲಿ ಈಗ ನೀವು?
ಇಲ್ಲ, ನಾ ಹಾಕೊಳಲ್ಲ, ಆಕಿನ ಹಾಕೋನ್.
ಚಂದ ಹಾಕೊಂಡ್ ನೋಡ್ಬಲ್ಲ ನೀನ.
ಕೊಡು, ನಂದು ಬಂದಿದ್ದ ಅಪ್ಪರ್ ನಾ ಬಿಡುದೇ ಇಲ್ಲ ನಾನು ಅಂತಕಿನ ಅದೀನಿ.
ಹ್ಞೂ, ಅಪ್ಪರ್ ನೋಡ್ ಹಾಕೊಂಡ್.
ಇದೇ ಇನ್ನು ಲೂಸ್ ಆತ್ ನನಗೆ.
ಫಿಟ್ಟಿಂಗ್ ಮಾಡ್ಕೋಬೇಕಾ ನೀನು ಅಂತ ತಟಗರ ಅಲ್ಲೇ.
ಈಗ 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 ಪ್ರೆಗ್ನೆಂಟ್ ಇದ್ದಾಗ ಒಂದು ಅಂಗಿ ಅನ್ವಿತ ಕೊಟ್ಟಲ್ಲ, ಅದ ಕ್ವಾಲಿಟಿ ಐತಿಲ್ಲ ಇದು.
ಇಲ್ಲ, ಅದು ಬೇರೆ, ಇದು ಬೇರೆ.
ಯಾವ್ದ ಇದು?
ಕ್ವಾಲಿಟಿ ಹಂಗ ಐತಿ.
ಇದಕ್ಕಿಂತ ಒಂದ್ ಸ್ವಲ್ಪ ಅದು ಲೋ ಕ್ವಾಲಿಟಿ ಆಗುತ್ತೆ, ಅದಕ್ಕಿಂತ ಇದು ಚಲೋ ಐತಿ ಕ್ವಾಲಿಟಿ. ಅದಿನ್ನ ಹಚ್ಚಕ್ಕೊಂದು ಇಂಚ್ ಹೆಚ್ಚಕ್ಕೊಂದು ಇಂಚ್ ಹಿಡ್ಕೋಬೇಕು ಅಲ್ಲ. ಹ್ಞೂ, ಬೇಲು ಬೇಲ್ ಬೇಲ್ ಬೇಲ್.
ಬಾ.
ಏನಾಯ್ತು ತಂಗಿ?
ಇದೈತಲ್ಲ, ಹಿಂಗಿರ್ಬೇಕು ಕೊಳ್ಳು. ಅದು ಒಂದು ತೊಂದಿ ಅದು.
ರೌಂಡ್ ಕೊಳ ಹಾಕೊಂತೀನಿ ಎಲ್ಲ.
ಹ್ಮ್.
ಕಾಣಲ್ಲ, ಹಿಂಗೆ ಹಿಂಗಿರ್ಬೇಕು ಅಂದ್ರೆ ಚಂದ ಕಾಣುತ್ತೆ. ಇದೆಲ್ಲ ಫುಲ್ ನೀಟಾಗಿ ಕಾಣುತ್ತೆ.
ಹೆಂಗೈತಿ? ಚೆನ್ನಾಗೈತೆ. ಈ ಡ್ರೆಸ್ ಅನ್ಕೋರ್ ಎಲ್ಲರೂ ಇಷ್ಟಪಟ್ರಲ್ಲ, ಅಷ್ಟು ಚಲೋ ಬಂದೈತಿ ಡ್ರೆಸ್.
ಇದು ಇನ್ನ ಇಲ್ಲಿ ಕೆಳಗೆ ಇಲ್ಲಿಗೆ ಬರ್ಬೇಕಿತ್ತು ನೋಡಿ ಇಲ್ಲಿ.
ಇನ್ನೂ ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊ.
ನನಗ ಇದನ್ನ ಇಟ್ಟು ಕೆಳಕಾಗತ್ತೈತಿ.
ಆಕಿ ಮಾಡಿಸ್ಕೊಂಡು ಹೊಲ್ಕೋಬೇಕ.
ಹಾ, ನನಗೂ ಇಟ್ಟು ಮಡ್ಚಬೇಕಿದನ್ನ.
ನೀನು ಮಾಡಿಸ್ಕೋಬೇಕು. ಆಕೆ ಎರಡು ಸಲ ಮಾಡಿಸ್ಕೋಬೇಕಾಗತ್ತನ.
ಮಡ್ಚ್ಕೊಲೆ ಹಾಕಿ.
ಸೈಕಲ್ ಮ್ಯಾಗ ಲೇ ಶಾಂತವ, ಅರ್ಬಿ ಹೊಲಸ್ ಮಾಡ್ಕೊಂತೀಯವ. ಸೈಕಲ್ ಹೊಡ್ಕೊಂಡ್ ಬಂದಾಗೆಲ್ಲ ಅರ್ಬಿ ಹೊಲಸ್ ಮಾಡ್ಕೊ ಬರ್ತಾನ. ಅದ್ರ ರೋಜೆಲ್ಲ ಸಿಡಿತೈತಿ. ಸಾಂದ್ ಆಯ್ತು, ಏನ್ ಮಾಡ್ತಿ?
ಯವ್ವ, ನಂಗ್ ಹೊಡ್ಯಾಕ್ ಬರ್ಲಿ.
ನೀ ಡ್ರೆಸ್ ಹೊಲಸ್ ಮಾಡ್ಕೋತಿ ನೋಡ ನೀನು.
ಜೋರ್ಷ ಹೊಡೆದ್ರ ಸಿಡಿತೈತಿ.
ನಾ ಹೊಡಿತೀನಿ ಪಡಿ.
ಹ್ಞೂ, ನಾ ಹೊಡಿತೀನಿ, ನೀ ಹೊಡಿತೀನಿ.
ಯಾಕಂದ್ರೆ ಇದು ಪ್ಯಾಂಟ್ ಸಿಗಾತೈತಿ ಲಗ್ಗಿಗೆ.
ಬ್ಯಾಡ ಬಾ, ನೀನ್ ಹೊಡಿತಿ ಬಾರೇ ಯವ್ವ ಬಾ.
ನಾ ಹೊಡಿತೀನಿ ಅಂದ್ರಲ್ಲ.
ಹ್ಞೂ, ನೀ ಅರ್ವಿ ನಾನು ಸೈಕಲ್ ತಗೊಂಬಂದು ನೀ ಅರ್ವಿ ಹೊಲಸ್ ಮಾಡ್ಕೊಂಬರ್ತೀಯಪ್ಪ ನೀನು.
ನಾ ಜೋರ್ಷ ಹೊಡ್ಯಂಗಿಲ್ಲ.
ಮನ್ಯಾಗ ಬಿಟ್ಟು ಬಾ ನನ್ನ ಸೈಕಲ್, ನೀನು ತರ್ಬೇಡ ನೀನು.
ಹಂಗಲ್ಲ ಇದು.
ಹತ್ತಿಲ್ಲ? ಓ, ಹತ್ತೈತಿದು ಗುಂಡಿ, ಹತ್ತೈತಿದು.
ಸಣ್ಣಾಕತ್ತ.
ಸೀದಾ ಸೀದಾ ಒಲೆ, ಸೀದಾ ಒಲೆ.
ನಿನ್ ಕಣ್ಣಿಗೆ ಬರೀ ಹೂವನ ಕಾಣಕತ್ತಾವನ. ನೀವೇನ ಸೈಕಲ್ ಹೊಡ್ಕೊಂತ ಒಂದ್ 20 ತಾಸು ಬರ್ಕೊಂತ ಇವ್ರು ಏನವ ಇವ್ರು? ಎಲ್ಲಿಗೆ ಹೊಂಟ್ರಿ ನೀವು? ಎಲ್ಲಿಗೆ ಹೊಂಟ್ರಿ?
ಪಾಪ ಐತ್ ನೋಡಲ್ಲಿ.
ಹಾ?
ಪಾಪ.
ಎಲ್ಲಿಗೆ ಹೊಂಟ್ರಿ ಹೇಳ್ರಿ?
ಪಾಪ. ನನಗ್ ಗೊತ್ತಿಲ್ಲ ದೊಡ್ಡಮ್ಮ.
ತಿರ್ಗ್ಯಾಡಕ್ ಹೊಂಟಿವಿ ದೊಡ್ಡಮ್ಮನ್.
ನನಗ್ ಗೊತ್ತಿಲ್ಲ ದೊಡ್ಡಮ್ಮ, ನೀ ಎಲ್ಲಿ ಕರ್ಕೊಂಡ್ ಹೋಗ್ತಿ ಅಲ್ಲಿ ಹೋಗ್ತೀನಿ ನಾನು.
ತಿರ್ಗ್ಯಾಡಕ್ ಹೊಂಟಿವಿ, ಔಟಿಂಗ್ ಹೊಂಟಿವಿ ಅಂತ ಅನ್ನು.
ಈಗ ಬರಕತ್ತೀನಿ ವಾಪಸ್.
ಯಾವಾಗ ಬಂದಿದ್ದಿ? ಹೌದಾ, ಒಮ್ಮೆ ಹೋಟ್ಲಿದ್ದ ಬಂದಿಲ್ಲ ಅವಾಗ. ಚಿನ್ನಿ ಹೊತ್ಕೊಂಡ್ ಯಾವಾಗ ಬಂದಿ?
ಅವಾಗ ಬಂದಿದ್ದೆ.
ಹ್ಮ್, ಮೂರಾಗಿದೆ.
ಈಗ ಚಿನ್ನಿ ಹೊತ್ಕೊಂಡ್ ಈಗ ಬರಾಕತ್ತೀನಿ ಅಂದೆ.
ಹ್ಮ್ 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 ಇಲ್ಲಿ ನಿಂದ್ರೆ ಫೋಟೋ ತೆಗಿತೀನಿ. ಜೇಜಿ ಮಾಡ್ಸ ಹೋಗಕಿನ.
ಮತ್ತಿದಿಲ್ಲ ಮತ್ತೆ.
ತಿಂದಿಲ್ಲ ಅಮ್ಮ? ಅಮ್ಮನ ಅದು? ಹಾ ಹಾ.
ಅಮ್ ತಿಂದಿಲ್ಲ ಮನೆ ಚೀನಿ.
ಆ ಬಾಂಡೆ ನೋಡೋಣ ಅಮ್ಮ ಅಂತಳ.
ಮನ್ಯಾಗ ಅಮ್ ತಿಂದಿಲ್ಲ.
ತಿಂದಿಲ್ಲಕ್ಕಿ ಅಮ್ಮ.
ಅಮ್ ತಿಂದಿಲ್ಲ ಮನ್ಯಾಗ. ಅಮ್ನ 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 ಅಮ್ನ.
ಅಮ್ ನಮ್ ನಮ್ ಬಂಗೋರ್ ಗುಂಡಿದು.
ಅಯ್ಯೋ, ಏನಚ್ಚ ಅಚ್ಚ ನಡಿ ಹೋಗುಂಬಾ.
ಬಿಡಕಿಂತ ಓಡಾಡ್ದಾಳ.
ಬಾ.
ಹೆಂಗ್ ನೋಡಕತ್ತಾವ ನೋಡ್ ಮ್ಯಾಲೆ. ಸೈಕಲ್ ಹೊಡ್ಯಾಕ್ ಬಡ್ದಾಡಕತ್ತಾರ ನೋಡ್ರಿ. ನಾನಿ ಅಂತ
ಮೇಲೆ
ಹತ್ತಿಯಾ? ಹತ್ತಿ ಸೈಕಲ್ ಮ್ಯಾಗ? ಹಾ, ಚಿನ್ನಿ ಇಲ್ಲಿ ಟಾಟಾ ಮಾಡವ, ಇಲ್ಲಿ ಟಾಟಾ ಮಾಡ. ಹಾ ಟಾಟಾ.
ಅಂಗಡಿಯಾಗ.
ಹ್ಞೂ, ಇದನ್ನ ಮಾರ್ನಿಂಗ್ ಸೆಕೆಂಡ್ ಹ್ಯಾಂಡ್ ಬರತ್ತೈತಿ.
ಆ ಬ್ಯಾನರ್ ಮುಂದ್ ಮುಂದ್ ನಿಂತ.
ಕ್ಯಾಂಟೀನ್ ಅದು ಇತ್ತ ಕ್ಯಾಂಟೀನ್ ಐತ್ ನೋಡ್ರಿ, ಮಿಲ್ಟ್ರಿ ಕ್ಯಾಂಟೀನ್ ಅಂತ ರೂಟ್ ತೋರ್ಸ್ಯಾರ ಅವ್ರು. ಎಲ್ಲೋದ್ಲು ಚಿನ್ನಿ ಚಿಕ್ಕಮ್ಮ? ಎಲ್ಲ ಈಗ ಚಿಕ್ಕಮ್ಮ ಹುಬ್ಬಕ್ಕೆ ಹೋಗ್ಯಾಳಲ್ಲ,
ಏ ಇಲ್ಲ, ಹಿಡ್ಕೊಂಡ್ ಜೋತ್ ಬಿದ್ದಿದ್ಯಲ್ಲ ನಾವ್ ಎಲ್ಲಿ?
ಅದು ಇನ್ನು ಮುಂದೆ ಅತ್ತಾಗ ಅದು ಕಮಲ್ ಬಸ್ತಿ ಕಡೆ ಆ ರೂಟ್ನ್ಯಾಗ ಐತದು.
ಚಿಕ್ಕಮ್ಮ ಚಿಕ್ಕಮ್ಮ, ಆಮೇಲೆ ನಾ ಹಿಂಗ್ ಹೋಗಿ ಹಿಂಗ ಬರ್ತೇನೆ.
ಹ್ಮ್
ಏನು?
ಚಿನ್ನಿ ಚಿಕ್ಕಮ್ಮ ಎಲ್ಲ ಹೋಗ್ಯಾಳ?
ಇದು ಕ್ಯಾಂಟೀನ್ ಇಲ್ಲೇ ಐತ್ ನೋಡಿ ಶಾಂತ. ಅಲ್ಲಿ ಬಿಡಲ್ಲ ಶಾಂತ, ಗಾಡಿ ಈ ಕಡೆ ಅಂತಾರ ಅಲ್ಲಿ.
ಹೋಗುತ್ತೇನ?
ಹತ್ತಿ.
ಯಾವಾಗ ಹೋಗಿದ್ದಿ?
ಹಾ ಚಿಕ್ಕಮ್ಮ ಅಣ್ಣ,
ನಾ ಹಿಂಗ್ ಸ್ಟ್ರೇಟ್,
ಯಾವಾಗ ಹೋಗಿದ್ದಿ?
ಚಿಕ್ಕಮ್ಮಣ್ಣ
ನಾ ಹಿಂಗ್ ಸ್ಟ್ರೇಟ್ ಹೋಗಿ ಚಿಕ್ಕಪ್ಪ ಹಿಂಗ್ ಸ್ಟ್ರೇಟ್.
ನಿನ್ನ ನೋಡಕತ್ತಾಳಕಿ. ಎಲ್ಲ ಹೇಳಕಿ ನಮ್ ಚಿಕ್ಕಮ್ಮ ಅಕ್ಕ ಅಕ್ಕ ಅನ್ನಕತ್ತಾಳ ನೋಡ್ಯವ. ಸೈಕಲ್ ಹೊಡೆದ್ ಬಂದ್ ನೋಡ್ಯವ. ಸಣ್ಣ ಪಾಪ ಐತ್ ನೋಡ್ರಿ ಇಲ್ಲಿ, ಸಣ್ಣ ಪಾಪ ಸೈಕಲ್ ಹೊಡ್ಯಾಕತೈತಿ.
ಮುಂದ್ಕ ಹೋಗೋ.
ಸ್ಪೀಡ್.
ಮುಂದಕ್ಕೆ ಆಟ ಹೊಡಿಬೇಕು, ಹಿಂದಕ್ಕೆ ಹೊಡಿಬಾರ್ದು.
ಸಣ್ಣರ್ದ ಸೈಕಲ್ ಶಾಂತ ಅದು ಒಕ್ಕಿದಿತ್ತ ಅದು ಮುಂದಕ್ಕ ನಿನಗ.
ನಾ ಹೊಡಿತೀನಿ ನೋಡು.
ಅರ್ಬಿ ಗಿರ್ಬಿ ಹೊಲಸ್ ಮಾಡ್ಕೊಂಡಿ ಸುಮ್ ಬರಾಣಿನ.
ಕೆಳಗಿನ ಅದಕ್ಕೆ ಅಲ್ಲಿದೆ.
ಯಾವ ತಿರುಗತ್ತ ಹೊಡದ್ರ ಹೊಡಿತಾರ.
ಬಾ ಬಾ ಬಾ.
ಪೂರಾ ಒದ್ದೇನ್ ಹಾಕ್
ಇಲ್ಲಿ ನೋಡಿಲ್ಲಿ, ನೀವು ಮಾಡೋ ಆಡಕಿ ಗಪ್ಪನ ಹೆಂಗ್ ನೋಡಕತ್ತ.
ಒದ್ದೇನ್ ಹಾಕ್ಬೇಕಂತ.
ಇಲ್ಲಿ ನೋಡಿ ನಿನ್ ಮಗಳು ಹೆಂಗ್ ಗಪ್ ಚುಪ್ ನೋಡಕತ್ತಾವ ಸೈಕಲ್ ಹೊಡಿಯೋದು.
ಸರಿ ಬಾ, ಸೈಕಲ್ ಮ್ಯಾಗ ಹತ್ತಿಸ್ತೇನೆ.
ಅಲ್ಲೇ ಈಗ ಅಲ್ಲೇ ಈಗ ಅಲ್ಲೇ ನಾನು.
ಏ ಅಕ್ಕ, ಹಿಂದಿನ ಗಾಲಿ ಹಿಂಗ ಹಿಂಗ ಮಾಡಕತ್ತಿದ್.
ಸೈಕಲ್ ಮ್ಯಾಗ ಬಾ ಬಾ ಬಾ
ಹೌದು ನೋ, ಈಗ ಅಲ್ಲೇ ಅನ್ನಕತ್ತಾಳ ಈಗ ಆಕಿ.
ಬಾ.
ಅಲ್ಲಂತ ಬಿಡು.
ಕೆಳಗ್ ಕುಂದ್ರಿಲ್ಲೇ.
ಬಂದ್ಲ ಸರಿ, ಬಂದ್ಲ ಬಂದ್ಲ ಬಂದ್ಲ.
ಕೆಳಗ್ ಬಿಡ್ರಿ ಆಡ್ತಾ.
ನಾ ಇಲ್ಲಿ ಗಾಡಿ ಇಡಂಗಿಲ್ಲ ಬಿಡ್ರಿ ಇಲ್ಲಿ ತಳಗ.
ಹಿಂಗ್ ಹೋಗ್ಬಿಟ್ಟು ಬಿಡೋಣ, ಬಿಟ್ಟು ಬಿಡೋಣ.
ಒಳ್ಳೆ ನೋಡ್ಯಾನ.
ನೋಡಕ್ಕಿ ಒಳ ನೋಡ್ತಾಳ, ಬರ್ರ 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 ಹೆಂಗ್ ಹೊಂಟ.
ಅವ್ರ ಚಿಕ್ಕಮ್ಮಗ ಈಗ ಹಿಂದ ಹೋಗ್ಬೇಕು.
ಚಿಕ್ಕಮ್ಮನ ಕಡೆ ಹೊಂಟಾಳಕ್ಕಿ ಈಗ. ಹತ್ ಹತ್ ಅಂತೇಳಿ ಹೆಂಗ್ ಹೊಂಟಾಳ ನೋಡ್, ಬರ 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 ಹೆಂಗ್ ಹೊಡ್ತಾವ ಹುಡ್ಗ. ಕಾಲ್ ಮತ್ ಬಿದ್ದ ಕಾಲ್ ಕೆತ್ತಿಸ್ಕೊಂಡಾಳ.
ಯಾವಾಗಿಂದ್ರ ಆರ್ಡ್ರು
ಯವ್ವ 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 ಹೆಂಗ್ ಹೊಡ್ತಾವ ನೋಡು. ಬೀಳ್ತಿ ಬೀಳ್ತಿ ಚಿನ್ನಿ, ಬೀಳ್ತೇವ ನೀನ.
ಎದರ್ ಎದರ್
ಫುಲ್ ಖುಷಿ ಬಿಡಿದ ನಿನಗೆ.
ಸಮೀಕ್ಷಾ ಹಾ.
ನೋಡ್ರಿ ನಮ್ಮ ಚಿನ್ನಿ ಖುಷಿಲಿ ಹೆಂಗ್ ಓಡಾಡಕತ್ತಾಳ. ಚಿನ್ನಿ, ಟಾಟಾ ಮಾಡ.
ನನಗೇನು ಕೊಟ್ಟು ಕೊಟ್ಟು ಕೊಟ್ಟಿಲ್ಲಪ್ಪ ಮತ್ತೆ ನನಗೇನು.
ಟಾಟಾ ಮಾಡ. ಟಾಟಾ ಮಾಡ್ತೈತಿ ಇದು.
ನಾಳೆಗೆ ಸಮೀಕ್ಷೆ ನಾಳೆ ಇಲ್ಲ.
ಬೀಳ್ತಿ, ಹಗರ್ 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 ಹಗರವ, ಹಗರ್ಕ ಹೋಗ.
ಅಕ್ಟೋಬರ್.
ಚಿನ್ನಿ, ಟಾಟಾ ಮಾಡಿಲ್ಲ ಚಿನ್ನಿ, ಟಾಟಾ.
ಯಾರು ತರಬೇತಿ ಕೊಟ್ಟ? ಯಾವಾಗ ಐತದ ಅಡ್ರೆಸ್?
ಆ, ಆ, ಟಾಟಾ ಟಾಟಾ ಟಾಟಾ. ಬಾ ಹೋಗೋಣ ನಾಳೆ. ಮಮ್ಮಿ ಹೋಗ್ಕೊಂಡು ಬುರ್ರೋಕ.
ಕೇಳು ಮತ್ತೆ ಇದ್ರ ಮತ್ತ ನಾಳೆ ಬರ್ತೀನಿ ನಾನು.
ಚಿನ್ನಿ, ಮಮ್ಮಿ ಬುರ್ರೋಕ ಬುರ್ರ. ನೋಡ್ರಿ ಮಮ್ಮಿ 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 ಬುರ್ರೋಕ ಓಕೆ ನೋಡಿಲ್ಲ.
ನಾಳೆಗೆ ಇರುತ್ತಾನ? ಇವತ್ತು ಆಗ ಮಾಡಿ ನಾಳೆಗೆ ಒಂದಿನ. ಹಾ.
ಹಾಂ, ಟಾಟಾ ಓರೆ ಓರಿ. ಟಾಟಾ ಹೋಗ್ರಿ.
ಅಲ್ಲ, ನಿನ್ ಕಡೆ ಬಂದಂಗ ಮಾಡಿ, ಈಕಿನ ಕಡೆ ಬಂದಂಗ ಮಾಡಿ, ನನ್ ಕಡೆ ಬಂದಂಗ ಮಾಡಿಲ್ಲ.
ಸೊ ಈ ವಿಡಿಯೋ ಅಂಕರ ಎಷ್ಟು ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಒಟ್ಟು ಮಾಡೋಕೆ ಕಾಲನ ಕೂಡಿ ಬಂದಿರಲಿಲ್ಲ. ಸೊ ಇವತ್ತು ಫೈನಲಿ ಕಾಲ ಕೂಡಿ ಬಂದೈತಿ. ಅದರಲ್ಲೂ ಚಿನ್ನಿ ನನ್ನ ಕಡೆನ ಬಂದ್ಲು ಕರೆದಿದ್ದಕ್ಕೆ. ಸೊ ಅದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ 1% ಸಹ ನನ್ನ ಕಡೆ ಬರ್ತಾಳ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ನನಗೆ ಜಾಸ್ತಿ 100% ಇದ್ದದ್ದು ಅಂತಂದ್ರೆ ನಮ್ಮ ಸಣ್ಣ ತಂಗಿ ಕಡೆ, ಇಲ್ಲ ಅಂತಂದ್ರೆ ದೊಡ್ಡ ತಂಗಿ ಕಡೆ, ಇವರಿಬ್ಬರ ಕಡೆ ಹೋಗ್ಬೋದು. ನನ್ನ ಕಡೆ ಅಂಕರ್ ಬರೋಂಗಿಲ್ಲ. ನನ್ನ ರೂಢಿ ಆಕಿ ಕಡಿಮೆ ಇರೋದು. ಯಾಕಂದ್ರೆ ನಾನು ಇಲ್ಲಿರ್ತೀನಲ್ಲ, ಸೊ ನನ್ನ ರೂಢಿ ಕಡಿಮೆನೇ ಇರೋದು ಚಿನ್ನಿಗೆ. ಸೊ ಹಾಗಾಗಿ ನನ್ನ ಕಡೆ ಬರಂಗಿಲ್ಲ ಅಂತ ಅಂದ್ಕೊಂಡಿದ್ದೆ. ನನ್ನ ಕಡೆನ ಬಂದ್ಬಿಡ್ಬೇಕಾ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ ಹೇಳ್ಬೇಕು ಅಂತ ಅಂದ್ರೆ.
ನಗಟ್ಕೆ ಆತ್ ನನಗ.
ಓ ಗುಂಡಿ ಗುಂಡಿ, ಸೈಕಲ್ ಮೇಲೆ ಬರ್ತೈತಿ ಇದು ಗುಂಡಕ್ಕ.
ಸೈಕಲ್ ಹಿಡಿತೀರೇನ?
ನಂದದ ಸಾಯಂಕಾಲ.
ಈಗ
ಅವ್ರ ಮಮ್ಮಿ ತಂಗಿ ಹೋಗುದು ನೋಡಲ್ಲಿ.
ನೋಡಲ್ಲ.
ಯಾರಿ ನೆಲ್ಕ ಓಡ್ ಓಡ್ ಓಡ್ಬೇಕಳಕಿ. ಅಯ್ಯ ಅಯ್ಯ, ಮಾಮ ನೋಡ. ಈ ಸತ ಓಡೊಂಟ್ಲ ನೋಡ ಒಳ್ಳೆ.
ಮೆಲ್ಲಗ ಮೆಲ್ಲಗ ಮೆಲ್ಲಗ.
ನೋಡಲ್ಲಿ.
ಅಲ್ಲಿ ಹೋಗಲ್ಲಿ, ನಿಮ್ಮ ಮಮ್ಮಿ ಪಪ್ಪನ ಹತ್ರ ಹೋಗವ.
ಮಮ್ಮಿ ತಲೆ ಹೋಗಲ್ಲಿ, ಅಲ್ಲಿ ಹೋಗು.
ಹೋಗಲ್ಲೇ ಹೋಗ್, ಮಮ್ಮಿ ಪಪ್ಪನ ಹತ್ರ ಹೋಗಲ್ಲಿ.
ಬಾ ಅಮಿತಾ.
ಸಾಕಾದಕ್ಕಿಗೆ ಎನರ್ಜಿ ಹೋಗೇತಿ.
ಚಪ್ಪಲಿ ಬಡೀರಿ. ಹಾ.
ಹಗಲಿಗತೆ.
ನಿಂದ.
ನಿಂದಲ್ಲ ಹಾಕಿದ.
ಅದ ನಿಂದ ಅಕ್ಕಿದ ಬೇಡ ಅಂದಿಲ್ಲ ನಾನು.
ಇಷ್ಟ.
ಏನೋ ತಗೊಂಬಂದ್ರಲ್ಲ ತಿನ್ನಾಕ.
ಕುರ್ಕುರೆ.
ಆ? ಈ ಚಿನ್ನಿನ ಕರ್ಕೊ ನೀನು.
ತಂದ್ಯಾ? ಮಮ್ಮಿ ಇದ್ದಿದ್ದಿಲ್ಲನು?
ಏನ್ ಕುಡ್ಸ್ಕೊಂಬಂದಿ ಚಿನ್ನಿ?
ನನಗ.
ಆ? ನಮಗ ಚಿನ್ನಿ.
ನನಗ.
ನಂಗ ನಂಗ್ ಕೊಡು.
ಚಿನ್ನಿ ನನಗ. ಆ?
ಅಲ್ಲಿ ಇಡು, ಇಡು ಅಲ್ಲಿ ಅನ್ನ.
ಆ? ಆ?
ಹೋಗ.
ಹ್ಮ್.
ಸುಮಿತ್ರ.
ಕೊಡು.
ಏ, ಐತೆ ಅಲ್ಲೇ. ಅದ್ರೊಳಗ ನೀವಿಬ್ರು ತಗೋರಿ, ಇದ್ರಾಗ ನಾವಿಬ್ರು ತಗೊಂತೇವಿ.
ಏಯ್ ಬಿಡ.
ತೊಂದ್ರ ಅವ್ರಿಬ್ರು.
ಅದನ್ ಕೊಡ ಅಲ್ಲಿ.
ಏ ಬ್ಯಾಡ ಬೇಡ, ತೋಲ್ ಬಿಡು.
ತೋ.
ಏನ? ಏ ಇದು ಅಂತ ಬ್ರೆಡ್.
ಇವನ್ ತೋ.
ಕಾರ್ ಐತದ, ಚಿನ್ನಿಕಾಯಿ ಕೊಡ್ಬಾರ್ದನ, ಮುಚ್ಕೋದನ. ಅರವಿಂದ್ ಬಾಯ್ ತಾತ.
ಅದನ್ ಕೊಡು, ನೂಡಲ್ಸ್ ಕೊಡಕ್ ಹಿಂಗ.
ಇಲ್ಲ.
ಅವ್ ಕಾರಲ್ಲಿ ನೋಡೋನ್ ಕೊಡ್ರಿ.
ನೂಡಲ್ಸ್.
ಒಂದ್ ಕೊಡ, ಒಂದ್ ಎರಡು ಕೊಡ ಚಿನ್ನಿಗೆ.
ಅವನ್ನ ಕೊಡ್ರಿ ಆಕಿಗೆ.
ಹಿಡ್ಕೋ.
ಅರ್ವಿನ ನಿಂದಿದು ಆಗಿದಾವ ಅವಂದದು.
ಇವು ಖಾರದ ಇವನ್ ಕೊಡ್ಬೇಡ್ರಿ. ಅವನ್ ಸಾಕರ್ವಿನ ಚಿನ್ನಿ ಕೊಡು.
ವಿಡಿಯೋ ಮಾಡಿ ಬಿದ್ದ ಮಾಡ್ತಾರೆ ಇಬ್ರು.
ಅಳಿಯಾಡಕ್ ಹೋಗ್ಬೇಡ. ಬಾಟ.
ಅಕ್ಕ, ನಿಮ್ ಮದ್ವೆನಕ್ ಆಗಲ್ಲಡ. ನಾನ್ ಹೋಗಂದ್ರ ನೋಡಿ ನಿಮ್ಮನ್ನ.
ಯವ್ವ ಅಲ್ಲಿ.
ಹಾ, ಕುಂದ್ರ.
ಈಗ ನೋಡು ನೋಡು ನೋಡು.
ಹ್ಞೂ, ಮಾಡ.
ವಿಡಿಯೋ ಮಾಡಿ ನೀನು. ಹಂಗಲ್ಲ.
ಏನ್ ಇತ್ತ ಬರ್ಬೇಕಿ ಅತ್ತ ಕೊಡ್ರಿ ಅಲ್ಲ. ಯಪ್ಪೋ, ಈ ಮೂಮೆಂಟ್ನ ಅಂಕರು ಎಷ್ಟು ನಕ್ಕಿ ಬಂದ್ರೆ ಫ್ರೆಂಡ್ಸ್, ಹೇಳಕ್ಕೂ ಸಾಧ್ಯ ಇಲ್ಲ, ಅಷ್ಟಂದ್ರೆ ಅಷ್ಟು ನಕ್ಕಿವಿ. ಈಗ ವಿಡಿಯೋ ನೋಡುವಾಗ ಸತ ಅಷ್ಟ ನಗು ಬರಕಂತೈತಿ. ನಮ್ಮ ತಂಗಿ ಅಂಕರ್ ಕೆಟ್ಟ ಅನ್ಸಾಕಂತಿದ್ಲು. ಎಂಜಾಯ್ ಮಾಡೋ ಒಳಗೆ ಹೆಚ್ಚು ಹೇಳ್ಬೇಕು ಅಂತಂದ್ರೆ ಎಲ್ಲಿ ಕೆಳಗೆ ಬಿದ್ದುಬಿಡ್ತೀನಿ ಅಂತಂದ್ರೆ ಕೆಟ್ಟ ಕೆಟ್ಟ ಅನ್ಸಕಂತಾರ. ನಾವು ಮೈದ್ನ ನೋಡಿದ್ರೆ ಫುಲ್ ಆರಾಮಾಗಿ ಹೊತ್ಕೊಂಡು ಓಡಾಡಕಂತ್ಬಿಟ್ರ, ಆಕೆ ನೋಡಿದ್ರೆ ಆರಾಮಾಗಿ ಕುಂತ ಎಂಜಾಯ್ ಮಾಡವಳು. ಹೆಂಗ ಒಟ್ಟು ಒಂದು ವಿಡಿಯೋ ಮಾಡಿಕೊಂಡೆ ಟ್ರೆಂಡಿಂಗ್ ರೀಲ್ಸ್ ಮಾಡ್ತಿರೋಣ ಅಂತಂದು ನಾನು ತಂಗಿ ಹೇಳಿದ್ವಿ. ಸೊ ಅನ್ಸ್ಕೊಂತ ಒಟ್ಟು ಮಾಡಿದ್ರು ನೋಡ್ರಿ ಟ್ರೆಂಡಿಂಗ್. ಅಲ್ಲ, ನಾ ಏನ್ ನಿಂಬ್ರಕಿ ವಿಡಿಯೋ ಮಾಡ್ಲಿನ? ಕೈ ಹಿಡ್ಕೋನ.
ಹೆಂಗ ನಗನಿನ ಅದ್ರಾಗ ಆನೆ ಬಂತಂದ್ರೆ ಯಾವ ಊರಂತ ಹಾಡೈತೆ, ಅದು ಹಾಡ ಇದನ್ ಮಾಡಿ ಅವ್ ನೀನು.
ಹಾ, ಈಗ 3 ಸೆಕೆಂಡ್ ಆಗೈತಿ. ನೀವು ಇಷ್ಟು ಫಾಸ್ಟ್ ಬಂದ್ರೆ ಹೆಂಗ ನಾನು? ಹಾ, ಯವ್ವ. ಹಾ, ಹಿಡಿಕ ಎತ್ ತೆಗಿತಂತ ತಗೋ ನಿನ್ ತಳಗ.
ಏ, ನಾವ್ ಅಲ್ಲೇ, ನಾವ್
ಕುಂದ್ರನ್ನ ಕುಂದ್ರನ್ನ.
ಹಂಗೆ ತಳಕ್ ಮಾಡ.
ಏ, ತಳಕ್ ಮಾಡು.
ಈಟ ಹೋಗಲ್ಲ ಈಟ. ಕೊಡು, ನಾವು ಹೊತ್ಕೊಂತೀವಿ, ಕೊಡು ಚಿನ್ನಿ.
ಈಗ ನೀನಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್ ಈಗ.
ಟಾಟಾ ಮಾಡಮ್ಮ, ಬಾಯ್ ಬಾಯ್ ಮಾಡಮ್ಮ ಅವ್ರಿಗೆ.
ಬಾಯ್ ಬಾಯ್ ಮಾಡ್ತೀನಿ, ಬಾಯ್ ಬಾಯ್. ಉಪ್ಪ ಕೊಡ್ತೀನಿ.
ಉಪ್ಪ ಕೊಡು.
ಉಪ್ಪ ಇಲ್ಲಿ ಇಲ್ಲಿ ಚಿನ್ನಿ. ಹಾ.